ಮಂತ್ರಿ ಅವರು ಒಂದು ವರ್ಷಕ್ಕೆ ಮಾತ್ರ ಸೀಮಿತ ಅಭ್ಯರ್ಥಿ ಆ, ಪ್ರಧಾನಿ ಅನ್ನುವಂತಹ ಕೇಜ್ರಿವಾಲ್ ಅವರ ಕೇಜ್ರಿವಾಲ್ ಅವರ ಹೇಳಿಕೆಗೆ ಬಿಜೆಪಿ ನಾಯಕರು ಸಿಡಿದೆದ್ದಿದ್ದಾರೆ, ಹುಚ್ಚಿಡಿದಿದೆ ಅವರಿಗೆ ಅನ್ನುವಂತಹದ್ದು.
ನೋಡಪ್ಪ, ನನ್ನ ಪ್ರಕಾರ ಕಾಂಗ್ರೆಸ್ ಪಾರ್ಟಿ ಇಂಡಿಯಾ ಬರ್ತದೆ. ಯಾರು ಪ್ರಧಾನಮಂತ್ರಿ ಬಿ ಜೆ ಪಿಯವರಾಗಲಿಕ್ಕೆ ಚಾನ್ಸೇ ಇಲ್ಲ. ಕಾಂಗ್ರೆಸ್ ಪಾರ್ಟಿ ಮುಖಂಡತ್ವದಲ್ಲಿ, ಇನ್ ಇಂಡಿಯಾ ಮುಖಂಡತ್ವದಲ್ಲಿ ಇವತ್ತು ಮುಂದಕ್ಕೆ ಈ ದೇಶ ಆಳ್ತಾರೆ, ಅಷ್ಟು ನಂಬಿಕೆ ನಮಗಿದೆ.
ಸರ್, ಪೆನ್ಡ್ರೈವ್ ಕೇಸ್ನ ಸಿಬಿಐ ಕೊಡಿ ಅನ್ನುವಂಥ ಆಗ್ರಹ ಬರ್ತಾ ಇದೆ.
ಪದೇ ಪದೇ ಕೇಳ್ತಾ ಇದ್ದಾರೆ ಸರ್.
ನಾನು ಎಷ್ಟು ದಿನ ಮಾತಾಡಲಿ ಆ ವಿಚಾರ? ಸದ್ಯಕ್ಕೆ ರೆಸ್ಟ್ ತಗೊಳ್ಳೋಣ.
ಮತ್ತೊಂದು ಕಡೆ Prajwal Revanna ಸಿಗ್ತಾ ಇಲ್ಲ ಸರ್.
ಮಂತ್ರಿ ಅವರು ಒಂದು ವರ್ಷಕ್ಕೆ ಮಾತ್ರ ಸೀಮಿತ ಅಭ್ಯರ್ಥಿ ಆ, ಪ್ರಧಾನಿ ಅನ್ನುವಂತಹ ಕೇಜ್ರಿವಾಲ್ ಅವರ ಕೇಜ್ರಿವಾಲ್ ಅವರ ಹೇಳಿಕೆಗೆ ಬಿಜೆಪಿ ನಾಯಕರು ಸಿಡಿದೆದ್ದಿದ್ದಾರೆ, ಹುಚ್ಚಿಡಿದಿದೆ ಅವರಿಗೆ ಅನ್ನುವಂತಹದ್ದು.
ನೋಡಪ್ಪ, ನನ್ನ ಪ್ರಕಾರ ಕಾಂಗ್ರೆಸ್ ಪಾರ್ಟಿ ಇಂಡಿಯಾ ಬರ್ತದೆ. ಯಾರು ಪ್ರಧಾನಮಂತ್ರಿ ಬಿ ಜೆ ಪಿಯವರಾಗಲಿಕ್ಕೆ ಚಾನ್ಸೇ ಇಲ್ಲ. ಕಾಂಗ್ರೆಸ್ ಪಾರ್ಟಿ ಮುಖಂಡತ್ವದಲ್ಲಿ, ಇನ್ ಇಂಡಿಯಾ ಮುಖಂಡತ್ವದಲ್ಲಿ ಇವತ್ತು ಮುಂದಕ್ಕೆ ಈ ದೇಶ ಆಳ್ತಾರೆ, ಅಷ್ಟು ನಂಬಿಕೆ ನಮಗಿದೆ.
ಸರ್, ಪೆನ್ಡ್ರೈವ್ ಕೇಸ್ನ ಸಿಬಿಐ ಕೊಡಿ ಅನ್ನುವಂಥ ಆಗ್ರಹ ಬರ್ತಾ ಇದೆ.
ಪದೇ ಪದೇ ಕೇಳ್ತಾ ಇದ್ದಾರೆ ಸರ್.
ನಾನು ಎಷ್ಟು ದಿನ ಮಾತಾಡಲಿ ಆ ವಿಚಾರ? ಸದ್ಯಕ್ಕೆ ರೆಸ್ಟ್ ತಗೊಳ್ಳೋಣ.
ಮತ್ತೊಂದು ಕಡೆ Prajwal Revanna ಸಿಗ್ತಾ ಇಲ್ಲ ಸರ್.